ಸಸಿ ಸಸಿ, ಏನು ಮಾಡ್ತಿದ್ದಿ? ನಾನು ಮನೆಯೆಲ್ಲ ಹುಡುಕ ಬಂದೆ, ನೀನು ಎಲ್ಲಿದ್ದೀಯ? ಮಗ ಎತ್ತ ಗೊತ್ತು?
ನಾನು ಇಲ್ಲೊಸಿ ಕಳೆವೆಲ್ಲ ಬೆಳ್ಕೊಂಡು ಕೂತಿದ್ದೋ ಕೀಳೋಣ ಅಂತ ಬಂದಿದ್ದೆ. ಅವಳು ಏಮನ್ ಜೊತೆಗೆ ಆಟ ಆಡ್ಕೊಳಕ್ಕೆ ಹೋಗೋಳೆ. ಬನ್ನಿ, ಈಗ ನೆನಪಾಯ್ತೆ ಮನೆ ಕಡಿಕೆ. ಬೆಳಿಗ್ಗೆ ಅದೇನೋ ಭಾಷಣ ಅನ್ಕೊಂಡು ಹೋದವ್ರು ಈಗ ಬರ್ತಿದ್ದೀರಲ್ಲ ಸಂಜೆ ಹೊತ್ತಿಗೆ.
ಅಯ್ಯ, ಏನು ಮಾಡೋಣ, ಇರ್ತಾವಲ್ಲ ಕೆಲ್ಸಗಳು. ಈ ಆಪ್ಮೆಂಟ್ಲೊಂದು ಅದಲ್ಲ ನಮ್ಮ ಮನೇಲಿ.
ಯಾಕೆ, ಏನಾತು?
ಇನ್ನೇನು ಇದ್ದಿದೆಯಾ, ನಾನು ಭಾಷಣ ಮಾಡ್ತೀವ್ನಿ, ಒಂದೇ ಸಮ ಫೋನ್ ಮಾಡಿ ಬಾ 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 ಅಂದ್ಲು. ಅದಕ್ಕೆ ಭಾಷಣ ಮಾಡ್ದೋನೆಯ ಆ ಸಮಾರಂಭ ಮುಗಿತಿದ್ದಂಗೆಯ ಗಾಡಿ ತಕೊಂಡು ಅವ್ರ ಮಂತಕ್ಕೆ ಹೋಗಿದ್ದಾಯ್ತು.
ಏನಂತ ಅವಳ್ದು ಒಂದಾದ್ಮೇಲೆ ಒಂದು ಮಾಡ್ಕೊತಾಳಲ್ಲ. ಈಗೆಲ್ಲ ಮಾಡಿದ್ ಸರಿ ಮಾಡಿ ಗಂಡನ ಮನೆಗೆ ಬಿಟ್ಟ ಮೇಲ್ಗುವೆ ನೀವು ಸ್ಯಾನೆ ತಲೆ ಕೆಡ್ಸ್ಕೊತಿದ್ದೀರಾ. ಅವ್ರ ಅಪ್ಪ ಅವಂಗೆ ಬೇಡ, ಒಡಹುಡ್ತವನ್ಗೆ ಬೇಡ, ನೀವು ಯಾಕೆ ಹಿಂಗೆ ಮಾಡ್ತಿದ್ದೀರೋ ಕಾಣೆ ನಾನು.
ಇದೇನು ಸಸಿ, ನೀನು ಪವಿ ಬಗ್ಗೆ ಹಿಂಗೆ ಮಾತಾಡ್ತಿದ್ದಿ?
ಇನ್ನೇನು ಮತ್ತೆ, ಎಷ್ಕಿತ ಅಂತ ನೋಡೋಣ. ಕೊಟ್ಟೇನು ಕುಲ್ಕೊರ್ಗು ನನಗೆ. ಓದೋಳು ನೆಟ್ಟಗೆ ಬಾಳ್ಕೋಬೇಕು. ಯಾವಾಗಲೂ ಫೋನ್ ಮಾಡಿ ಬಾಬಾ ಅಂದರೆ ಮೂಡ್ಲಿಗಿಂತ ಒಳ್ಳೆ ಹುಡುಗ ಸಿಕ್ಕಾನೆ. ಈಗೇನಂತೆ ಬಾಧೆ ಅವಳ್ದು? ಹಿಂಗೆ ಹಚ್ಕೊಂಡು ಕುತ್ಕೊಂಡ್ರೆ ಹಂಗೆ ಹೇಳ್ಕೊಂಡು ಕುತ್ಕೊಳ್ಳೋದು. ಸುಮ್ಮನೆ ಬಿಟ್ಬಿಟ್ಟು ಗಂಡನ ಮನೆ ಕಷ್ಟ ಸುಖ ಇರು ಅಂದರೆ ಇರುತ್ತಾಳ ಅವಾಗ.
ಅಯ್ಯೋ ಸಸಿ, ಅಂಥದ್ದೇನಿಲ್ಲ. ಈ ಸತಿ ಅವಳಿಗಿಂತವ ಇವಂದೇ ಜಾಸ್ತಿ ಆಗದೆ.
ಸಾಕು, ಸುಮ್ ಕುತ್ಕೊಳ್ರಿ, ನೀವೆಲ್ಲಿ ಬಿಟ್ಕಟ್ಟಿರಿ?
ಬಿಟ್ಕೊಡೋದಲ್ಲ ಸಸಿ, ಇರೋದೇ ಹೇಳ್ತಾ ಇರೋದು. ಈಗ ಅವಾಗ ಹೋಗಿದ್ಲಲ್ಲ, ಅದೇ ಇಸಿಕ್ಕೆ ಗಂಡ ಹೆಂಡ್ರಿಬ್ರುವೆ ಮಾತಿಲ್ಲ ಕತೆ ಇಲ್ಲ, ಹಂಗೆ ಮುನ್ಸ್ಕೊಂಡವ್ರೆ. ಜಗಳ ಪಗಳ ಏನೂ ಇಲ್ಲ. ಅವನು ಯಾರೋ ಏನೋ ಅಂದರು ಅಂತವ ಮುನ್ಸ್ಕೊಂಡವನೆ.
ಅಯ್ಯ, ಇವಳು ಮಾಡಿದ್ದೇನು ಸಾಚ ಕೆಲ್ಸವೇ? ಅಲ್ಲ, ಯಾರಾರ ಹಂಗೋದರೆ ಸಂಸಾರ ಮನೆ ಅಂತ ಬಿಟ್ಟು ಈಗ ನಾನು ಹೋದೆ ನೀವು ಸುಮ್ಕಿದ್ದೀರೇ? ಏನೋ ಓದ್ಲಪ್ಪ, ಅಷ್ಟು ಮಾತ್ರ ಹುಡಿಕೊಂಡು ಎಲ್ಲ ಅಡ್ರೆಸ್ ತಿಳ್ಕೊಂಡವನು ತಾನೇ. ಆದ್ಮೇಕೆ ಏನಾರು ಅವನು ಪ್ರೀತಿ ಇರೋದಕ್ಕಿದೆಲ್ಲ ಮಾಡೋಣ, ಆದರೆ ಜನದ ಬಾಯಿ ಸುಮ್ಕಿರ್ಬೇಕೆ ಅಂತ ರಾಮನ್ನೇ ಬಿಡ್ಲಿಲ್ಲ ಆಡ್ಕೊಳ್ಳೋದ ಅಂತ ಸೀತಾದೇವಿನೇ ಅಗ್ನಿ ಪರೀಕ್ಷೆಗೆ ದೂಕಿದ್ರು ಅಂತದ್ರಾಗೆ ಇವಳ್ದು ಯಾವ ಲೆಕ್ಕ? ಎಲ್ಲೋ ನಾಲ್ಕು ಜನ ಈ ಯಾರೋ ಸ್ನೇಹಿತರು ಅಕ್ಕಪಕ್ಕದವ್ರು ಏನೋ ಅಂದವ್ರೆ, ಗೊಂಡ್ಸಲ್ವೇ ಮನ್ಸಿಗೆ ಬೇಜಾರಾಗಿದೆ, ಅದಕ್ಕೆ ಸಿಡ ಮಿಡ ಅಂದಿರ್ತಾನೆ. ಅದಕ್ಕೆ ಇವಳು ಅದಕ್ಕೆ ಸಮಕ್ಕಾಡೋದೇ ಒಸಿ ಸಹಿಸ್ಕೋಬೇಕು, ಮಾಡಿ ತಪ್ಪಲ್ವೇ? ಅದಕ್ಕೆ ನಿಮ್ಮನ್ನು ಕರೆದು ಬಿಟ್ಟಾರೆ. ಈಗ ನೀವು ಹೋಗಿ ಏನು ತೀರ್ಮಾನ ಮಾಡೋರಿ? ನನ್ನ ತಂಗಿ ತಪ್ಪಿಲ್ಲ, ನಿಂದೇ ತಪ್ಪು ಅಂದರೆ.
ಸಸಿ ಹೆಂಗೆ ಹೇಳ್ತೀಯ ನೋಡು, ಹಂಗನ್ನಕತ್ತ ಇವಳು ತಪ್ಪದೆ. ಹಾಗಂತ ಈಗ ಅವನು ಕರ್ಕ ಬಂದ್ಬಿಟ್ ಮ್ಯಾಕೆ ಈಗ ಅವರಪ್ಪ ಅವನ ಮನೆಗೂ ಹೋಗದೆ ಇರೋಳನ್ನ ಹಿಂಗೆ ಗೋಳಿಕೊಂಡ್ರೆ ಯಾವ ನ್ಯಾಯ ಹೇಳು? ಅದನ್ನು ತಿಳಿಸಿ ಹೇಳ್ಬಿಟ್ಟು ಬಂದೆ, ಹಿಂಗೆ ಮಾಡಬೇಡ ಅಂತ ಹೇಳಿ. ಇವಳು ಗೊಯ್ಯೋ ಅಂತ ಅಳ್ತಿದ್ಲು. ಈಗ ನಾನು ಮಧ್ಯದಲ್ಲಿ ಇನ್ನೇನು ಮಾಡೋಣವ? ಸರಿ, ಇವಳು ಮಾಡಿದೆ ತಪ್ಪು, ಈಗ ನೀನು ಮಾಡ್ತಿರೋದೇ ಸರಿ, ಅವಳನ್ನ ತಿರ್ಗಿ ಆಚುಕ್ ದೂಕು ಅಂದ್ಲೇ ಹೇಳು.
ಹ್ಞೂ, ಹಂಗೆಲ್ಲ ಅಂದ್ಬಿಟ್ಟಿರ. ಮೊದಲೇ ನಿಮ್ಮ ಅತ್ತೆಗೆ ನಿಮ್ಮನ್ನ ಕಂಡ್ರೆ ಅಷ್ಟಕ್ಕೆ, ಇನ್ನು ಮಗಳು ಸೇರಿಸಿದ್ದು ಕಾಪಿ, ಇನ್ನು ಬಿಡ್ಸಿದ್ರೆ ಇನ್ನೂ ಕಾಪಿ. ಸರಿ ಸರಿ, ಅವ್ರಿವ್ರ ಕತೆ ನೋಡ್ಕೊಂಡಿದ್ದೆ ಆಯಿತು. ಎಲೆಕ್ಷನ್ ಕೆಲಸ ಏನಾಯ್ತು? ಬ್ಯಾಡ ಅಂದಿದ್ದು ಎಲ್ಲವೂ ಮಾಡಿರಿ ನೀವು ಮನೆ ಕಡೆ ಬಿಟ್ಟು. ಅಲ್ಲ, ಆ ತೆಂಗಿನ ಗಿಡಗಳೆಲ್ಲ ಒಣಗ್ ಕೂತವೆ, ನೀರು ಹಾಕ್ಬೇಕು ಅನ್ನೋದಿಲ್ಲ. ಸಿದ್ದಪ್ಪ ಹೆಂಗೋ ನೋಡ್ಕೊಳ್ಳೋಣ, ಅವನ್ನೂ ಅಧ್ವಾನ ಮಾಡಿದ್ರಿ. ನಿಮ್ಮ ಕುಟೆ ಕರ್ಕೊಂಡೋಗಿ ಕರ್ಕೊಂಡೋಗಿ ದುಡ್ಡು ಕೊಟ್ಟು ಸಸಿಗಳು ತರೋದು, ಅವಕ್ಕೆ ನೀರು ನಿಡಿ ನೋಡ್ದಂಗೆ ಹಾಳು ಮಾಡಿಕ್ಕದು. ಹಿಂಗೆ ಮಾಡೋ ಸಂಪತ್ತು ಯಾಕೆ ತರಬೇಕಾಗಿತ್ತು ಅಂತೀನಿ.
ಅಯ್ಯ, ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೊಂಡು? ಸ್ವಲ್ಪ ತಡಿ, ಏನಾಗಿಲ್ಲ ಕಣ. ಅದು ಈಗ ಎಲೆಕ್ಷನ್ ಡ್ಯೂಟಿ ನೋಡು, ಓಡಾಡ್ತಿದ್ವಿ. ಎಲೆಕ್ಷನ್ ಮುಗ್ದಿದ ತಕ್ಷಣ ಸಿದ್ದಪ್ಪನ ತೋಟಕ್ಕೆ ಹಾಕ್ಬಿಡೋದ್ಯಾ. ಸುಮ್ಕಿರಮ್ಮಿ, ಇದು ಬೇಕಾದ್ರೆ ಇವತ್ತೆಲ್ಲ ನಾಳೆ ಮಾಡ್ಕೋಬೋದು. ಎಲೆಕ್ಷನ್ ಟೈಮ್ ಮುರಿದ್ರೆ ಆಮೇಲೆ ನಿಲ್ಲಕ್ಕಾಗೈತೆ ಎಲೆಕ್ಷನ್ಗೆ.
ಯಪ್ಪ ತಂದೆ, ಹಂಗೆಲ್ಲ ಅನ್ಕೊಂಬಿಟ್ಟಿಯೆ. ಭೂಮಿ ತಾಯಿ ನಮ್ದವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ನೀನು ಎಲೆಕ್ಷನ್ ಕೈ ಬಿಟ್ಬಿಡ್ಬೋದು, ಇದು ಬಿಡಕ್ಕಿಲ್ಲ. ನ್ಯಾಯವಾಗಿ ಅದೆಂಗೋ ಅರ್ಸುದ್ಕುಳು ವರ್ಷದ್ಕುಳು ಕಳ್ಕೊಂಡೆ ನಂಗೆ ಮಾಡ್ಕೋಬೇಡ. ಫಸ್ಟು ಗೇಮೆ ಬೇಸಾಯ, ಭೂಮಿ ತಾಯಿ, ನಮ್ಮ ವ್ಯವಸಾಯ ಇದು ನೋಡೋದು ಕಲೀರಿ. ಆಮೇಕೆ ಎಲೆಕ್ಷನ್ನು. ಒಟ್ಟಿಗಿಲ್ಲ ಅಂದ್ರೆ ಎಲೆಕ್ಷನ್ ಏನು ದುಡ್ಡ ತಿಂದಿರೇ?
ಸರ್ ಸರಿ ಯಜಮಾನಮ್ಮ, ನಿಮ್ಮ ಮಾತಿಗೆಲ್ಲರೂ ಎದುರು ಆಡೋಕ್ಕಾಗತ್ತೆ. ಈಗ ಅಡುಗೆ ಏನು ಮಾಡೀರಿ?
ಅಡುಗೆ ಏನು ಮಾಡೋಣ? ಒತ್ತಾರೆ ದೋಸೆ ತಿಂದು ಹೋದವ್ರು ನೀವು. ಈಗ ಮಧ್ಯಾಹ್ನಕ್ಕೆ ಅದೇ ಇಟ್ಟಿತ್ತು, ನಾನು ನಿನ್ನ ಮಗಳು ಎರಡೆರಡು ಆಯ್ಕ ತಿನ್ಕೊಂಡು ಈಗ ಸೊಪ್ಪು ಕುಯ್ಕತ್ತೀವ್ನಿ, ಬಸಾರು ಮಾಡೋಣ ಅಂತೀವ್ನಿ. ಕೂತ್ಕೊಳ್ರಿ, ಕಾಫಿಗೆ ಕೊಟ್ಟೆನು.
ಅಂದಂಗೆ ನಾಳೆಗೆ ನಿಮ್ಮೂರ ಕಡೆಗೆ ಹೋಯ್ತಾವ್ನಿ ಎಲೆಕ್ಷನ್ಗೆ ಓಟ್ ಹಾಕಿಂತ ಕೇಳಕ್ಕೆ ಬರೋಕ್ಕೆ. ನಿಮ್ಮ ಅವ್ವನ ಮನೆಗೆ ಹೋಗ್ಬೇಕು.
ಓ ಸರೋತು. ಅಲ್ಲ, ಆ ಊರು ಕಾಲಿಕ್ಕದ ಮೇಕೆ ಸರಿ ಮಾವ ನಮ್ಮ ಅಪ್ಪನ ಮನೆಗೆ ಹೋಗ್ದಿರ ಬಂದರೆ ನೋಡಿ ದನ ಏನಂತಾರು, ನಮ್ಮ ಅಪ್ಪ ಏನಂತಾರೆ? ನಿಮ್ಗೆ ಆ ಊರಲ್ಲಿ ಓಟ್ ಹಾಕತ್ತಾನೆ ಪಟೇಲ್ರು ಅಳಿಯ ಅಂತ ಅಲ್ವೇ?
ಓ ಬಿಡಂಗಾರೆ, ನಾನು ಆ ಊರಿಗೆ ಹೋಗಕ್ಕೆ ಇಲ್ಲ.
ಅದ್ಯಾಕೋ?
ನಿಮ್ಮ ಅಪ್ಪನ ಅಳಿಯ ಅಂತ ಓಟ್ ಹಾಕ್ತಾರಲ್ಲ, ಇನ್ಯಾಕೆ ಹೋಗಿ ಎಲ್ಲರಿಗೂ ಕೇಳ್ಕೊ ಬರಬೇಕು?
ಆಹಾ, ಇದಕ್ಕೇನು ಕಮ್ಮಿ ಇಲ್ಲ ಕಡೆ ಹೇಳಿ ನೀವು. ನಾನು ಹೇಳಿದ್ದು ಊರಿಗೋಗಿ ಕೇಳ್ಕೊ ಬರ್ರಿ ಮಾತಾಡ್ಕೊಂಡು ಅಂತವ. ನಾನಿ ಮಾತು ಕಲ್ತೀರಿ, ಭಾಷಣ ಮಾಡೋದು ಅಲ್ಲಲ್ಲ, ಮನೆಯಲ್ಲೂ ಸೇರ್ಸ್ ಕಲ್ತ್ಕೊಬಿಟ್ಟಿದ್ದೀರಿ.
ಸರಿ ಸರಿ, ಹೋಗಿದ್ದು ಬರ್ತೀನಿ. ಓ ಸಿದ್ದಪ್ಪ ಸಿದ್ದಪ್ಪ, ಬಾರೋ ಇಲ್ಲಿ. ಅಲ್ಲ ಕಣೋ, ನೀನು ಮಾಡೋ ಕೆಲ್ಸಕ್ಕೆ ನಾನು ನುಗ್ಗಿಸ್ತೀಯಲ್ಲ ಯಪ್ಪ. ಸಸಿಗಳನ್ನ ಯಾಕೋ ಒಣಗಿಸಿದ್ಯಾ? ಬಾರೋ ಇಲ್ಲಿ. ಮೋಟ್ರಾಗ ನೀರಿಲ್ವೇನೋ?
ಸಿದ್ದಪ್ಪ, ಒಸಿ ಏಮನ್ನ ಮಗ ಕರ್ಕ ಬಾನು, ಹಾಲು ಕುಡಿಸ್ಬೇಕು, ಹಾಲು ಕಾಯ್ಕಿಕ್ಕಿವ್ನಿ.
ಏನ್ರೆ ಕಾಪಿ ಮಾಡ್ತೀನಿ ಅಂದಲ್ಲ, ನನಗೂ ಸಿದ್ದಪ್ಪಂಗೂ ಸೇರ್ಸ್ ಮಾಡ್ಬಿಡು.
ಆತಾತು.
ರೀ ರೀ, ಎತ್ತಗೊಂಟ್ರಿ?
ಥೂ, ನಿನ್ನ ಬಾಯಿ ಇಟ್ಟಾಕ. ಅಲ್ಲ ಕಡ್ಲೆ, ಇಷ್ಟು ವಯಸ್ಸಾಗದೆ ಈಗಲೂ ಬುದ್ಧಿ ಇಲ್ವೇನ್ಲೆ ನಿಂಗೆ? ಆಚೆಗೆ ಹೋಯ್ತಾ ಇರೋ ನಾನು ತಡೆದು ನಿಲ್ಲಿಸ್ಬಿಟ್ಟು ಎತ್ತಾಗೊಂಟ್ರಿ ಅಂತಿದ್ಯಲ್ಲಿ. ಇದೇ ಕಲ್ತಿರೋದು ನೀನು? ಇದೇ ಚಿಕ್ಕೋರ್ಗೆ ಹೇಳ್ಕೊಳ್ಳೋದು?
ಅಯ್ಯೇ ಸುಮ್ಕಿರು ಒಸಿ. ಅದ್ಯಾಕಂಗೆ ಅದ್ಯಾವ್ದೋ ಟ್ರೈನ್ ಹೋದಂಗೆ ಹೊರೋ ಅಂತ ಹೋಯ್ತಿದ್ಯಲ್ಲ. ನೀನೇನು ಇವತ್ತು ಗನ್ಬಾರಿ ಕೆಲ್ಸ್ಕೋತೀಯೇ? ಆ ಸತೀಶನ್ ಭಾಷಣ ಅದೇ ಅಂತ ಊರ್ನಾಗೆಲ್ಲ ಹೇಳೋರಲ್ಲ, ಅಲ್ಗೇನಾರು ಒಂಟಿ ಅನ್ನೋ ಒಂದೇ ಅದು ಬಾರಿ ಕೆಲ್ಸವೇ?
ಹ್ಞೂ, ನಂಗೆ ಮಾಡೋಕ್ಕೇಮಿಲ್ಲ ನೋಡು. ಸತೀಶ್ ಎಲ್ಲೆಲ್ಲಿ ಭಾಷಣ ಮಾಡ್ತಾನೆ ಅಲ್ಲೆಲ್ಲಿ ಹೋಗಿ ಕೂತ್ಕೊಂಡೇನು. ನನಗೆ ಬೇರೆ ಕೆಲಸ ಅದೇ. ಏನಿಸಿ ಹೇಳು.
ನಾಷ್ಟ ಮಾಡಿದೆ? ಕಾಪಿ ಕೊಡೋನೆ?
ಯವ್ವ, ಎಲ್ಲೋ ಮಿಸ್ ಹೊಡಿತದಲ್ಲ. ಅಲ್ಲಕನ್ಲೇ, ಇವ ಸೂರ್ಯ ಎತ್ತಾಗುಂಟು ಬಿಡೋನೆ ಅಂತವ, ಪೂರ್ವಕ್ಕೋ ಪಶ್ಚಿಮಕ್ಕೋ. ನಿನ್ನ ಬಾಯಲ್ಲಿ ನನ್ನ ಬಗ್ಗೆ ಯೋಗಕ್ಷೇಮ ವಿಚಾರಿಸ್ಕೊತಿದ್ದಿ ಸ್ಯಾನೆ ದಿವಸ ಆದ್ಮೇಕೆ.
ಏ ನೋಡು, ಕೇಳದಿರೋ ಹೋದ್ರೆ ಕೇಳಲಿಲ್ಲ ಅನ್ನಿ, ಕೇಳೋರೆ ಹಿಂಗನ್ನಿ. ಏನೋ ಕೇಳದ್ನಪ್ಪ, ಅದಕ್ಕೆ ಸಿಡಿ ಸಿಡಿ ಇಂದಿ. ಸರಿ ಸರಿ. ರೀ ರೀ, ಅದೇ ಟಿವಿನಾಗ ತೋರಿಸ್ತಿದ್ರು, ಅದೇನೋ ನಡೀತಾ ಅದಂತಲ್ಲ ದೇಶದಾಗೆ.
ದೇಶದಾಗ ನಡೆಯೋದೇ ಟಿವಿನಾಗ ತೋರ್ಸೋದು? ದೇಶದಾಗೆ ನಡೆಯೋದು ಅಂದರೆ ಏನೇನೋ ನಡೀತದಪ್ಪ. ಅದಕ್ಕೆ ಯಾವುದು ಅಂತ ತಿಳ್ಕೊಳ್ಳೋಣ ನಾವು. ನಿನ್ಗೆ ಯಾವ್ದು ಬೇಕಿತ್ತು?
ಏ ಅದೇ ಮಕ್ಕುಂಬ ಮಕ್ಕುಂಬ ಅಂತ ನಡೀತಾ ಅದಂತಲ್ಲ.
ಏನು ಮೊಕುಂಬುವೆ? ಮೊಕುಂಬ ಅಂದ್ರೆ ಏನಯ್ಯಪ್ಪ? ಏನು ಸರಿಯಾಗಿ ಹೇಳಿ.
ಏ ಅದೇ ಟಿವಿನಾಗ ತೋರಿಸ್ತಾರಲ್ಲ, ಎಷ್ಟೋ ಸಾವಿರ ವರ್ಷಕ್ಕೊಂದ್ಸರಿ ಬಂದು ಬರ್ತದೆ, ಎಲ್ಲರೂ ಹೋಗಿ ಸ್ನಾನ ಮಾಡಬೇಕು ಅಂತವ. ಅದೇನೋ ಅಷ್ಟು ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಸೇರ್ಕೊಂಡವ್ರಂತಲ್ಲ ಅದ್ಯಾವುದೋ ಊರ್ನಾಗೆ ಮಕ್ಕುಂಬ.
ಅಯ್ಯೋ ಆಳ್ವಸ್ತಿಯವಳೆ, ಮಹಾಕುಂಭ ಮೇಳ್ವೆ.
ಹ್ಞೂ, ಅದೇಯ ಮಹಾಕುಂಭ ಮೇಳ.
ಓ, ಅದನ್ನೇ. ಹ್ಞೂ, ತೋರಿಸ್ತವ್ರೆ. ಅದಕ್ಕೇನೀಗ ನಡೀತಾ ಇದೆ? ಅದು ಎಷ್ಟೋ ವರ್ಷಕ್ಕಲ್ಲ, 144 ವರ್ಷಕ್ಕೆ ಒಂದು ಸತಿ ಆ ನಕ್ಷತ್ರಗಳು ದಿನಗಳು ಒತ್ತಾಗೋದು, ಆವಾಗ ನಡೆಯೋದು ಮಹಾಕುಂಭ ಮೇಳ ಅಂತವ. ಆಗ ಪುಣ್ಯ ಸ್ನಾನ, ಆ ತ್ರಿವೇಣಿ ನದಿಯಾಗೆ ಸ್ನಾನ ಮಾಡಿ ಮುಂದಿನ ಜನ್ಮಕ್ಕೆ ನಮ್ಮ ಪಾಪ ಎಲ್ಲ ಕಳ್ಕೊಂಬಿಟ್ಟು ಇರ್ತೀವಿ ಅಂತ ಅವು ಮಾಡ್ಕೊಳ್ಳೋದು.
ನೋಡ್ದ, ಈಗೇನು ಕರ್ಕೊಂಡೋದಿರೇ ಇಲ್ವೇ? ಇಲ್ಲ ಅಂದ್ರೆ ಹೇಳು, ನನ್ನ ಮಗನ್ಗೆ ಹೇಳಿ ಅದೆಂಥದ್ದು ಟ್ರೈನ್ ಟಿಕೆಟ ನಾನೇ ಮಾಡಿಸ್ಕೊಂಡು ಒಬ್ಳೆ ಹೊಂಟ್ಬಿಟ್ಟೇನು.
ನಿನ್ನ ಮಗ ನಿನಗೆ ಟ್ರೈನ್ ಟಿಕೆಟ? ಸರಿ, ಹೋಗ್ಬಿಟ್ಟು ಬಾ, ಅದೇನು ಇರ್ತದೆ ನೋಡೋಣ ನಾನುವೇ.
ಏ ಸುಮ್ಕೆ ತಮಾಸೆ ಮಾಡಿರ ನೀವು? ಈ ವಯಸ್ಸಿನಾಗ ನಾನು ಒಬ್ಳಾಗನೆ.
ಮತ್ತೆ ಹೋಯ್ತೀನಿ ಇಂದ.
ಈಗೇನು ಹೇಳ್ರಿ ಮತ್ತ?
ಇಂಥ ಜಾಕ್ಗಳಿಲ್ಲ, ಗೊತ್ತಿಲ್ಲ, ಗುರಿ ಇಲ್ಲ, ನಾವು ಯಾವತ್ತು ಕಂಡೋರಲ್ಲ. ಇವಕ್ಕೆಲ್ಲ ನೀನು ಹಳಿನೇ ಸರಿ ನೋಡು. ಅವನೇ ಗಾಡಿಗಳ ಬಾಡಿಗೆ ಕಳಿಸ್ತಿರ್ತಾನಂತ ಕಡಿಕೆಲ್ಲ. ಈಗಲೂ ಒಳ್ಳೆ ಬಿಸ್ನೆಸ್ ಗಿಸ್ನೆಸ್ ಮಾಡ್ಕೊತಿರ್ತಾನೆ ಈ ಕೆಲಸದೇ. ಒಂದು ಮಾತು ನೀನು ಅಳಿನೇ ಕೇಳಿ ನೋಡು.
ಅವನ್ನ ನಾನೇ ಈ ಹಾಳಾದಿ ಹುಡುಗಿ ಕೆಲಸ ಮಾಡಿದ್ರೆ ನಾನು ಅವ್ನ ಕುಟೆ ಮಾತಾಡಿಲ್ಲ. ಈಗ ಇದಕ್ಕೆ ಫೋನ್ ಮಾಡೋರು ಏನಂದಾರೋ.
ಏನೋ ನೀನುಂಟು, ನೀನು ಅಳಿಯ ಉಂಟು, ಇಲ್ಲ ನಿನ್ನ ಮಗಳು ಕೊಟ್ಟೆ ನಾನು ಮಾತಾಡ್ಕೊ. ನಾನು ಕಾಣೆ ಬರ್ತೀನಿ, ನೋಡ್ತೀನಿ ತಕ್ಕ. ಊರಲ್ಲಿ ಯಾರು ಹೋದಾರೇನು ವಿಚಾರಿಸ್ತೀನಿ, ಅವ್ರ ಕೂಟ ಕಲ್ಸ್ಕೊಟ್ಟೇನು.
ಹಾಂ, ನೋಡ್ದ, ನನ್ನ ಜತ್ ಕರ್ಕೊಡ್ತೀನಿ ಅಂತೀರ, ಯಾರ ಕುಟೆನೂ ಕಳ್ಸ್ಕೊಡ್ತೀನಿ ಅನ್ನದ.
ಅಯ್ಯ, ನೀನು ಮದುವೆ ಎಣ್ಣೆನೇ ಎದ್ರಕೊಳಕ್ಕೆ? ನಿನ್ನ ಕೂಟ ಅವ್ರನ್ನ ಕಳಿಸ್ತೀವಲ್ಲ, ಅವ್ರನ್ನ ಎದ್ರಕೋಬೇಕು. ನಿನ್ಗೆ ಯಾಕೆ ಎದ್ರಕೋಬೇಕು? ತುಮ್ಕಿರು.